ನಮಸ್ಕಾರ ರೀ ಟ್ರ್ಯಾಕ್ಟರ್ ಲವರ್ಗಳಿಗೆ. ಇವತ್ತಿನ ವಿಡಿಯೋದಾಗ ಏನಂದ್ರೆ ಹೆವಿ ಟೇಲರ್ ಮಾಡೋದೈತಿ. ಟೇಲರ್ಗೆ ಈಗ ಫೀಲ್ ಮಾಡೋದೈತಿ. ವಿಡಿಯೋದಾಗ ನಾಲ್ಕು ಫೀಲ್ ಮಾಡೋದು. ಫೀಲ್ ಫುಲ್ ಹೆವಿ ಅದಾವ, ಒಟ್ಟು ಒಂದೂವರೆ ಇಂಚ್ ಅಡಾಲ್ ಬರ್ತಾವೆ ಫೀಲ್ಗಳು. ಇವಾಗ ಸೈಜ್ ತೊಗೊಂಡು ಫೀಲ್ದ ಹತ್ತು ಸೆಂಟಿಮೀಟ್ರ್ ಆಗಲ್ ಒಂದು ಪಳಿ ಐತಿದ. ಇದಕ್ಕೆ ಐದು ಸೆಂಟಿಮೀಟ್ರ್ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೋತು, ಮತ್ತು ಈ ಕಡೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಂತು, ಮತ್ತು ಈ ಕಡೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ ಐದು ಸೆಂಟಿಮೀಟ್ರ್. ಸ್ವಲ್ಪ ಫೀಲ್ ದೊಡ್ಡ ಇರ್ತಲ್ಲ, ಸೈಜ್ ಜಾಸ್ತಿ ಬೇಕು ಅದಕ್ಕೆ. ಇದಕ್ಕೆ ಏಕವಾಗಿ ಸೆಂಟ್ರ್ ಲೈನ್ ಒಂದು ಹಾಕೋಣ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗ ಸ್ಟ್ರೈಟ್ ಲೈನ್ ಹೇಳೋಣ, ಪರ್ಮನೆಂಟ್ ಆಗಲಿ ಅಂತ ಸ್ಕ್ರೈಬರ್ ಅಂತ ಹೇಳ್ತಾ ಇದ್ದೀವಿ ನಾವು. ನೀವು ಬೇಕಾದ್ರೆ ಸೀಸ್ ಯೂಸ್ ಮಾಡ್ಬೋದು.
ಹ್ಞೂ.
ಸ್ಟ್ರೈಟಾಗಿ ಲೈನ್ ಹೇಳ್ಬೇಕು. ಇವಾಗ ಫೀಲ್ ಸೈಜ್ ಐದು ಸೆಂಟಿಮೀಟ್ರ್ ಇಟ್ಕೋಬೇಕು.
ಫೀಲ್ ಸೈಜ್ ತೊಯ್ತಿ.
ಆ ಸೆಂಟರ್ ಲೈನಿಗೆ ಇಟ್ಕೊಂಡು ಒಂದು ಸ ಸರ್ಕಲ್ ಹಾಕೋಬೇಕು. ರೌಂಡಾಗಿ ಸರ್ಕಲ್ ಕಟ್ ಮಾಡ್ಕೋಬೇಕು. ಇವಾಗ ಇದೇ ರೀತಿ ನಾಲ್ಕು ಸರ್ಕಲ್ನ ರೌಂಡ್ ರೌಂಡಾಗಿ ಸರ್ಕಲ್ ಹಾಕೋಬೇಕು. ಸ್ವಲ್ಪ ಡಿಸ್ಟೆನ್ಸ್ ಕಡಿಮೆ ಮಾಡಿ ಆ ಕಡೆ ಈ ಕಡೆ ಕಟ್ ಮಾಡುವಾಗ ನಿಮಗೆ ಈಸಿ ಆಗುತ್ತೆ. ಕಟ್ಟಿಗೆಯಿಂದ ಮಾಡೋದು ಸ್ವಲ್ಪ ಹೆವಿ ಆಗುತ್ತೆ ಅಂತ ಅದಕ್ಕೆ ನಾವು ಕಟ್ಟಿಗೆಯಿಂದ ಮಾಡಿದ್ದೀವಿ. ಒಂದು ಎರಡು ಕ್ವಿಂಟಲ್ವರೆಗೆ ವೇಟ್ ಕೆಪಾಸಿಟಿ ಆಗುತ್ತೆ ಇದು ಟೇಲರ್, ಅಷ್ಟು ಹೆವಿ ಹೆವಿ ಮಾಡುತ್ತೆ ನಾನು. ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂತ ಗೊತ್ತಾಗುತ್ತೆ. ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಟ್ರ್ಯಾಕ್ಟರ್ ಲವರ್ಗಳಿಗೆ ಶೇರ್ ಮಾಡಿರಿ.
ಮಾಡ.
ಇವಾಗ ಇದನ್ನು ಕಟಿಂಗ್ ಮಾಡೋಣ. ಈ ರೀತಿ ಕಟ್ ಮಾಡ್ತೀವಿ ನಾ ಪೀಸನ್ನು. ವಿಡಿಯೋ ಸ್ವಲ್ಪ ಜಾಸ್ತಿ ಲೆಂತ್ ಇದೆ ನೋಡಿರಿ. ಸ್ವಲ್ಪ ಎಲ್ಲ ವಿಡಿಯೋ ಯಾವ ರೀತಿ ಆಗಿದೆ ಅಂತ,
ಹ್ಞೂ.
ವಿಡಿಯೋ ಹೇಗಾಗಿದೆ ಅಂತ ಕಮೆಂಟ್ ಮಾಡಿರಿ. ಹಾಗೆ ಇವಾಗ ಇದನ್ನು ಕಟ್ ಮಾಡ್ತಾಯಿದ್ವಿ. ಮೂಲಿ ಮೂಲಿ ಎಲ್ಲ ಕಟ್ ಮಾಡ್ಕೋಬೇಕು, ಕಾರ್ನರ್ ಸೈಡೆಲ್ಲ ಈ ರೀತಿ ಎಲ್ಲ ಕಟ್ ಮಾಡ್ಕೋಬೇಕು. ನಾವು ಮಾತ್ರ ಹೆಕ್ಸಾಂಗ್ ಮಾಡ್ತಾಯಿದ್ದೀವಿ. ನಿಮ್ಮ ಹತ್ರ ಗ್ರೈಂಡರ್ ಇದ್ದರೆ ಗ್ರೈಂಡ್ರಲ್ಲಿ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಈಸಿ ಆಗುತ್ತೆ ಕೆಲಸ. ಕಟಿಂಗ್ ಆಯಿತು ನೀವು ಒಂದು ಸ್ವಲ್ಪ.
ಹ್ಞೂ.
ಇವಾಗ ಈ ಕಡೆ ಕಟ್ ಮಾಡ್ಕೊಳ್ಳೋಣ.
ಈ ಕಡೆ ಸೈಡ್ ಸ್ವಲ್ಪ ಕಟ್ ಆಗ್ತಾಯಿದೆ ಇವಾಗ. ಇವಾಗ ಮತ್ತೆ ಈ ಕಡೆ ಕಟ್ ಮಾಡ್ಕೊಳ್ಳೋಣ, ಯಾಕಂದರೆ ರೌಂಡ್ ಶೇಪಿಗೆ ಸ್ವಲ್ಪ ಜಲ್ದಿ ಬರುತ್ತೆ. ಆವಾಗ ಸ್ವಲ್ಪ ಚೀಸಲಿಂಗ್ ಮಾಡಿದ್ವಿ ತಕ್ಷಣ. ಇವಾಗ ಅದನ್ನು ಕಟ್ ಮಾಡಿಬಿಡೋಣ ಪೀಸನ್ನು. ಸ್ವಲ್ಪ ರೆಕ್ಟ್ಯಾಂಗಲ್ ಥರ ಬಂದುಬಿಟ್ಟಿದೆ, ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಮೂಲೆ ಮೂಲೆ ಆಗಿಬಿಟ್ಟಿದೆ. ಇದನ್ನ ಕಟ್ ಮಾಡಿ ತಗೊಬಿಡೋಣ ಪೀಸ್. ಈ ಕಡೆ ಕಟ್ ಮಾಡ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಕಟ್ ಮಾಡೋದು ನಿಮಗೆ ಗೊತ್ತಾಗಲಿ ಅಂತ ಈ ರೀತಿ ಕಟ್ ಮಾಡಿ ಮಾಡಿ ತೋರಿಸ್ತಾ ಇದ್ದೀವಿ. ಈ ರೀತಿ ಕಟ್ ಪೀಸ್ ಕಟ್ ಆಯಿತು ನೋಡಿ ಇವಾಗ. ಈ ರೀತಿ ನಾಲ್ಕು ಪೀಸ್ಗಳನ್ನ ಕಟ್ ಮಾಡ್ಕೋಬೇಕು. ನಾವು ಕಟ್ ಮಾಡ್ಕೋತೀವಿ ಇವಾಗ. ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡು ರೌಂಡ್ ಶೇಪ್ ಬರಬೇಕು. ಇವೆಲ್ಲ ಕಟ್ ಮಾಡಿಬಿಡಿ ಈ ಥರ ಪ್ಯಾರಲ್ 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 ಆಗಿ ಎಲ್ಲ ಈ ರೀತಿ ಕಟ್ ಆಗಬೇಕೆಲ್ಲ. ನಾಲ್ಕು ಪೀಸ್ ಕಟ್ ಆಗಿದೆ ನೋಡಿ ಇವಾಗ. ಪೀಸ್ಗಳು ಯಾವ ರೀತಿ ಆಗಿದೆ ನೋಡಿ ಇವಾಗ ಆ್ಯಂಗಲಲ್ಲಿ. ಇವಾಗ ಇದನ್ನು ಚೀಸಲಿಂಗ್ ಮಾಡೋಣ. ಈಗ ಇದಕ್ಕೆ ಚೀಸಲ್ಲಿದೆ ನನ್ನ ಹತ್ರ ಎರಡು ಥರ ವುಡ್ ಚೀಸಲ್ ಇವು. ಇದರಿಂದ ಕಟ್ ಮಾಡ್ತೀವಿ ಇವಾಗ ನಾವು. ಸ್ವಲ್ಪ ರೌಂಡ್ ಶೇಪ್ ಬರ್ಬೇಕಲ್ಲ, ಸ್ವಲ್ಪ ಜಿಗಿ ಜಿಗಿ ಹೋಗುತ್ತೆ, ಸ್ವಲ್ಪ ಕಾಲಿಗೆ ಇಟ್ಟು ಹೊಡ್ರಿ ಶಿಸ್ತಾಗಿ. ಅಂದರೆ ಚಿಕ್ಕದಿದೆಲ್ಲ ಗಾಲಿ, ಅದಕ್ಕೆ ಜಿಗಿದು ಹೋಗುತ್ತೆ, ಸ್ಲಿಪ್ ಆಗುತ್ತೆ ಬರೀ. ಈ ರೀತಿ ಜಿಗಿ ಜಿಗಿದು ಹೋಗಿಬಿಡುತ್ತೆ ನೋಡಿ. ಈ ರೀತಿ ಇವಾಗ ಕಟ್ ಮಾಡ್ತಾಯಿದ್ದೀವಿ ಎಲ್ಲ. ಸ್ವಲ್ಪ ವಿಡಿಯೋ ಸ್ಕಿಪ್ ಮಾಡಿದ್ದೀವಿ ನಾವೇ ಸ್ಪೀಡಾಗಿ, ವಿಡಿಯೋ ಭಾಳ ಲೆಂತ್ ಆಗುತ್ತೆ ಅಂತ. ಈ ರೀತಿ ಕಾಲಿಟ್ಟು ಕಟ್ ಮಾಡಬೇಡಿ, ಯಾಕಂದರೆ ಆ ಕಡೆ ಈ ಕಡೆ ಹೋಗಲ್ಲ. ಖಾಲಿ ಈ ರೀತಿ ರೆಡಿ ಆದ ನೋಡಿ ಫ್ರೆಂಡ್ಸ್. ಇವಾಗ ರೌಂಡ್ ಶೇಪಲ್ಲಿ ನೀವು ಸ್ವಲ್ಪ ಪೈಲಿಂಗ್ ಗಿಲಿಂಗ್ ಮಾಡ್ಕೊಂಬಿಡಿ, ಕರೆಕ್ಟಾಗಿಬಿಡುತ್ತೆ. ಇದಕ್ಕೆ ಇವಾಗ ಸೆಂಟ್ರಲ್ಲಿ ಡಿಸೈನಿಂಗ್ ಮಾಡಬೇಕಲ್ಲ, ಅದಕ್ಕೆ ಮಾಪ್ ಮಾರ್ಕ್ ಹಾಕೊಳ್ಳೋಣ. ಇವಾಗ ಮೂರು ಸೆಂಟಿಮೀಟ್ರ್ ಮಾರ್ಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಮೂರು ಸೆಂಟಿಮೀಟ್ರ್ ಆದರೆ ಕರೆಕ್ಟಾಗಿ ಒಂದು ಆ ಕಡೆ ಈ ಕಡೆ ಒಂದು ಎರಡು ಸೆಂಟಿಮೀಟ್ರ್ ಉಳಿಯುತ್ತೆ, ಟೈರ್ ಥರ ಡಿಸೈನ್ ಆಗುತ್ತೆ. ಒಳಗೆ ಡಿಸ್ಕ್ ಒಂದು ಮೂರು ಸೆಂಟಿಮೀಟ್ರ್ ಕಟ್ ಆಗಬೇಕು. ಇವಾಗ ನಾವು ಅದು ಹೋಲ್ ಹಾಕಿದ್ದೀವಿ ಸೆಂಟ್ರಲ್ಲಿ ಒಂದು, ಈ ರೀತಿ ಹಾಕೊಂಬಿಡಿ ಎಲ್ಲ. ಎರಡು ಸೆಂಟಿಮೀಟ್ರ್ ಉಳಿಯುತ್ತೆ ರೌಂಡಾಗಿ, ಲುಕ್ಕಾಗಿ ಕಾಣುತ್ತೆ. ಸ್ವಲ್ಪ ಒಳಗಡೆ ಎಲ್ಲ ಡಿಸ್ಕ್ ಗಿಸ್ಕ್ ಡಿಸೈನಿಂಗ್ ಮಾಡಿರಿ. ಇದಕ್ಕೆ ಇವಾಗ ಡ್ರಿಲ್ ಮಾಡೋಣ ರೌಂಡಾಗಿ ಕಟ್ ಮಾಡೋಕ್ಕೆ. ಡ್ರಿಲ್ ಮಾಡಿದ್ರೆ ಸ್ವಲ್ಪ ಒಳಗಿನ ಚೀಸ್ಲಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ.
ಈ ರೌಂಡಾಗಿ ಎಲ್ಲ ಹಾಕೊಂಬಿಡಿ, ಡ್ರಿಲ್ಲಿಂಗ್ ಮಾಡ್ಕೊಂಬಿಡಿ. ಈ ರೀತಿ ಡ್ರಿಲ್ಲಿಂಗ್ ಮಾಡ್ಕೊಳ್ಳಿ ಎಲ್ಲ ಕಡೆ ರೌಂಡ್ ಶೇಪಲ್ಲಿ. ವಿಡಿಯೋ ಹೇಗಾಗಿದೆ ಅಂತ ಫ್ರೆಂಡ್ಸ್ ಕಮೆಂಟ್ ಮಾಡಿ ತಪ್ಪದೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ವಿಡಿಯೋ ಏನಾದರೂ ಮಾಡೋಣ ಈ ಟ್ರೇಲರ್ ಮುಂದಿನ ಭಾಗದಲ್ಲಿ. ಈ ರೀತಿ ಚೀಸಲ್ಲಿಂದ ಕಟ್ ಮಾಡೋಣ ಫ್ರೆಂಡ್ಸ್ ಇದನ್ನು. ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಬಿಡಿ, ಲೇಟ್ ಆಗುತ್ತೆ, ಬಡ ಬಡ ಕಟ್ ಮಾಡ್ಕೊಂಬಿಡ್ಬೇಕು ಫ್ರೆಂಡ್ಸ್. ಇದರಿಂದ ಸ್ವಲ್ಪ ಸ್ವಲ್ಪ ಎಬ್ಸ್ಕೊಂಬಿಡಿ. ಇನ್ನೊಂದು ಚಿಕ್ಕ ಚೀಸಲ್ಲಿಂದ ಫಿನಿಶಿಂಗ್ ತೊಗೊಂಬಿಡಿ, ಕೆಲಸ ಈಸಿ ಆಗುತ್ತೆ. ಈಗ ಕಟ್ ಮಾಡಿದ್ದೀನಿ ಫ್ರೆಂಡ್ಸ್, ಕಟ್ ಮಾಡಿದ್ದೀನಿ. ನನ್ನ ಹತ್ರ ಒಂದಿದೆ ಇವಾಗ ಪೀಸು ಕಟ್ ಮಾಡಿದ, ಅದನ್ನು ತೋರಿಸ್ತೀನಿ ಇವಾಗ. ಇವಾಗಿಂದೆಲ್ಲ ರಿಮೂವ್ ಮಾಡ್ಕೊಂಬಿಡಿ, ಪಕ್ಕಕ್ಕೆ ಇಟ್ಬಿಟ್ಟೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಈ ರೀತಿ ಆಯಿತು. ಇವಾಗಿಂದೆಲ್ಲ ರಿಮೂವ್ ಮಾಡಿಬಿಟ್ಟೆ, ಚೀಸ್ಲಿಂಗ್ ಮಾಡಿ ಎಲ್ಲ ರೌಂಡ್ ಶೇಪ್ ಆಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಲುಕ್ಕಾಗಿ ಕಾಣುತ್ತೆ. ನಾನು ಸ್ವಲ್ಪ ನೀರು ಹಾಕಿಬಿಟ್ಟೆ ಫ್ರೆಂಡ್ಸ್, ತುಂಬ ಇದನ್ನಾಗುತ್ತೆ ಅಂತ, ಹಾರ್ಡ್ ಇರುತ್ತೆ ಅಂತ, ಅದಕ್ಕೆ ಕಲರ್ ಆ ರೀತಿಯಾಗಿದೆ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಆಗಿದ್ದಾವೆ ಟೈರ್ಗಳೆಲ್ಲ. ರಿಮೂವ್ ಡಿಸ್ಕ್ ಡಿಸೈನಿಂಗ್ ಭಾರಿ ಆಗಿದ್ದಾವೆ ನೋಡಿ ಫ್ರೆಂಡ್ಸ್. ಲುಕ್ ಹೇಗಿದೆ, ತುಂಬ ಹೆವಿ ಆಗಿವೆ ಫ್ರೆಂಡ್ಸ್. ಅದಕ್ಕೆ ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ಗ್ರಿಪ್ಗೆ ಅಂತ ಇದನ್ನು ಹಾಕೋಣ. ಬೈಕ್ ಟ್ಯೂಬ್ ಇರುತ್ತಾ ಫ್ರೆಂಡ್ಸ್, ಆ ಟ್ಯೂಬ್ನ ಯೂಸ್ ಮಾಡೋಣ. ಈ ಸೆಂಟ್ರದಲ್ಲಿ ಫ್ರೆಂಡ್ಸ್ ಈ ಥರ ಗ್ರಿಪ್ ಥರ ಇರುತ್ತೆ, ಅದನ್ನ ಕಟ್ ಮಾಡ್ಕೊಳ್ಳಿ. ಅದನ್ನೇ ಟೈರ್ ಸ್ವಲ್ಪ ಲುಕ್ಕಾಗಿ ಕಾಣುತ್ತೆ, ನಾವು ಅದನ್ನೇ ಕಟ್ ಮಾಡ್ಕೊಂಡಿದ್ದೀವಿ, ಸ್ವಲ್ಪ ಲುಕ್ಕಾಗಿರುತ್ತೆ. ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಇದನ್ನು ಸ್ವಲ್ಪ ಒಳಗಡೆ ಕ್ಲೀನ್ ನೀರು ಗೀರು ಹಾಕೊಂಡು ಕ್ಲೀನಾಗಿ ತೊಳ್ಕೊಂಬಿಡಿ. ಈ ರೀತಿ ಅದಕ್ಕೆ ಫೋಲ್ಡ್ ಮಾಡಿ ಹಾಕಿಬಿಡ್ಬೇಕು, ಸ್ವಲ್ಪ ಯಾರ್ದಾರು ಸಹಾಯ ತೊಗೊಂಡು. ಫುಲ್ ಟೈಟಾಗಿ ಕೂತ್ಕೊಂಡ್ಬಿಡುತ್ತೆ. ಈ ರೀತಿ ಕೂಡುತ್ತೆ ಫ್ರೆಂಡ್ಸ್. ಕಟ್ ಮಾಡೋಕ್ಕೆ ಹೋಗಬೇಡಿ, ಸರಿಯಾಗಿ ಕುಂಡ್ರಲ್ಲ. ಈ ರೀತಿ ಡಿಸೈನ್ ಕಾಣುತ್ತೆ. ಬ್ಯಾಕ್ ಸೈಡ್ ನಡೀತೆ ಫ್ರೆಂಡ್ಸ್, ಬ್ಯಾಕ್ ಸೈಡ್ ಎಲ್ಲ ಒಳಗಡೆ ಇರುತ್ತೆ, ಅದೇನು ಇಡಬೇಕಾಗಿಲ್ಲ. ಫ್ರಂಟ್ ಸೈಡ್ ಮಾತ್ರ ಸ್ವಲ್ಪ ಲುಕ್ಕಾಗಿ ಕಾಣುತ್ತೆ. ಈ ರೀತಿ ಹಾಕ್ಬಿಡ್ಬೇಕು ಫ್ರೆಂಡ್ಸ್, ಅದನ್ನು ಲುಕ್ ಆಗಿರುತ್ತೆ ಟೈರೆಲ್ಲ ಫ್ರೆಂಡ್ಸ್. ಈಗೆಲ್ಲ ನಾಲ್ಕು ವೀಲ್ಗೆ ಹಾಕಿಬಿಟ್ಟೆ ನಾನು. ಯಾವ ರೀತಿ ಆಗಿದೆ ನೋಡಿ ಫ್ರೆಂಡ್ಸ್ ಎಲ್ಲ ಇದು. ಫ್ರೆಂಡ್ಸ್ ಇವಾಗ ಇದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಲುಕ್ಕಾಗಿ ಕಾಣಲಿ ಅಂತ ಪಟ್ಟಿ ಹಾಕೋಣ, ಡಿಸೈನಿಂಗ್ ಕಾಣಲಿ ಅಂತ. ಇದಕ್ಕೆ ಅದೇ ಥರ ಗ್ರಿಪ್ಪರು ಪಟ್ಟಿನ ಕಟ್ ಮಾಡ್ಕೊತೀನಿ. ಅಷ್ಟೇ ಒಂದು ಐದು ಎಮ್ ಎಮ್ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅಷ್ಟೇ ಲುಕ್ಕಾಗಿ ಕಾಣುತ್ತೆ. ತುಂಬ ಜಾಸ್ತಿ ದೊಡ್ಡದೇನು ಬೇಡ, ಅಷ್ಟೇ ಐದು ಎಮ್ ಎಮ್ ಕಟ್ ಮಾಡ್ಕೊಂಬಿಡಿ. ಮೂರು ಪೀಸ್ ಕಟ್ ಮಾಡ್ಕೋಬೇಕು ಈ ರೀತಿ.
ಮೇಲಗಡೆ ಸ್ವಲ್ಪ ಗ್ರಿಪ್ ಆಗಿರುತ್ತೆ ಅಂತ. ಈ ರೀತಿ ಖಾಲಿಯಾಗಿ ಈ ಥರ ಕೊಂಡ್ಬೇಕು ಫ್ರೆಂಡ್ಸ್. ಅದಕ್ಕೆ ಈ ರೀತಿ ಕೈಗೆ ಹಾಕೊಂಬಿಡಿ ಕೈಯಿಂದ. ಈ ರೀತಿ ಕೂತ್ಕೊಳ್ಳುತ್ತೆ ಮೈಗೆಲ್ಲ ಕಡೆ ಟೈಟಾಗಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹಾಕೋಬೇಕು ಎಲ್ಲ ಕಡೆ. ಸ್ವಲ್ಪ ಅದು ಹೀಗೆ ಹಿಗ್ಗಿತ್ತಿರುತ್ತಲ್ಲ, ಆ ಕಡೆ ಈ ಕಡೆ ಸ್ವಲ್ಪ ಓಡಾಡುತ್ತೆ. ಕರೆಕ್ಟಾಗಿ ಕೂರಿಸಬೇಕೆಲ್ಲ ಕಡೆ. ಇನ್ನೊಂದು ಪೀಸ್ ಹಾಕೊಳ್ಳೋಣ ಫ್ರೆಂಡ್ಸ್, ಈ ಕಡೆ ಸೈಡ್ ದಂಡಿಗೊಂದು. ಇದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ಲಿ. ಇವಾಗ ಸೆಂಟ್ರ್ ಒಂದು ಹಾಕೋಬೇಕು ಫ್ರೆಂಡ್ಸ್. ಇದೆಲ್ಲ ಅಡ್ಜಸ್ಟ್ ಆದ ತಕ್ಷಣ ಇವಾಗ ಸೆಂಟ್ರ್ ಹಾಕೊಂಡು ಫ್ರೆಂಡ್ಸ್. ಫೀಲಿ ಈಗ ಒಂಥರ ಲುಕ್ ಕಾಣುತ್ತೆ. ಈ ರೀತಿ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಸೆಂಟ್ರಿಗೆ ಹಾಕೊಂಬಿಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರ್ಯಾರು ನಿಮ್ಮ ಟ್ರ್ಯಾಕ್ಟರ್ ಲವರ್ಗಳಿದ್ದಾರಲ್ಲ ಅವರಿಗೆಲ್ಲ ಶೇರ್ ಮಾಡಿಬಿಡಿ, ಅವರು ಸ್ವಲ್ಪ ನೋಡಲಿ ವಿಡಿಯೋನ ಯಾವ ರೀತಿ ಆಗಿದೆ ಅಂತ. ಈಗ ಅದಕ್ಕೆ ವಿಟ್ರಾ ಬಿಡೋಣ ಫ್ರೆಂಡ್ಸ್, ಟೈಟಾಗಿ ಕುಂಡ್ರಲಿ ಅಂತ. ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಇದರ ಚಾಸಿ ಮಾಡೋಣ, ಯಾವ ರೀತಿ ಲುಕ್ಕಾಗಿ ಕಾಣುತ್ತೆ ಮತ್ತೆ ನೋಡಿರಿ ವಿಡಿಯೋನ ತಪ್ಪದೇನೆ. ಚಾಸಿ ಫುಲ್ ಅದು ವುಡ್ನಿಂದ ಮಾಡೋದೈತಿ, ಫುಲ್ ಹೆವಿ ಆಗ್ಬೇಕಲ್ಲ ಟ್ರೇಲರ್, ಎರಡು ಕ್ವಿಂಟಲ್ ವೇಟ್ ಕೆಪಾಸಿಟಿ ಆಗ್ಬೇಕಲ್ಲ ಟ್ರೇಲರ್ ಇದು. ಈ ರೀತಿ ಲುಕ್ಕಾಗಿ ಕಾಣುತ್ತೆ, ಬಿಟ್ರೆ ಹಚ್ಕೊಂಬಿಡಿ ಫ್ರೆಂಡ್ಸ್. ಅಂದರೆ ಲೋಡ್ ಇರುತ್ತಲ್ಲ ತುಂಬ ಟ್ರೇಲರು, ರಿಮೋಟ್ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ. ನಮ್ಮ ಡ್ರೈವರು ಭಾಳ ಇಟ್ಟಿರ್ತಾರೆ, ಅದ್ರಾಗ ಕಟ್ಟು ಹೊಡಿತಿರ್ತಾರೆ ಆ ಕಡೆ ಈ ಕಡೆ, ಕಿತ್ಕೊಂಡು ಹೋಗ್ಬಾರ್ದಲ್ಲ. ಇದು four wheel trailer ಅದು. Four wheel trailer video ಪೂರ್ತಿ ರೆಡಿ ಮಾಡೋ ವಿಡಿಯೋನ ಹಾಕ್ತೀನಿ ಫ್ರೆಂಡ್ಸ್, ತಪ್ಪದೆ ನೋಡಿ ಎಲ್ಲರೂ ಯಾವ ರೀತಿ ಆಗಿದೆ ಅಂತ ಕಮೆಂಟ್ ಮಾಡಬೇಕು ಫ್ರೆಂಡ್ಸ್. ಫೋರ್ ವೀಲ್ ಇವಾಗ ರೆಡಿ ಆಗಿದೆ ನೋಡಿ, ಯಾವ ರೀತಿ ಆಗಿದೆ ಅಂತ ನೋಡಿಬಿಡಿ.